ಆದ್ರೆ ನೀವು ಆಗ ಎಷ್ಟು ವರ್ಷದಿಂದ ಇಲ್ಲೇ ಇದ್ರಿ?
ಆಹಾ. ನಾವ ನನ್ನ ಕತೆ ಬಿಡಿ, ಒಂದ್ ನಾನು ಒಂದು ಈ ಕಂಬ ಎರಡು ಹಾಗೆ.
ಆ? ಅಂದ್ರೆ ಹಾ ಹಾ ಹಾ
ಅದು ಹಳೇ ಕೊರಡದು.
ಹಾ ಹಾ ಅಲ್ಲ ಬೇಕು,
ಹಾ, ಬಿಟ್ರೆ ಇದೇ ಕೋರ್ಡ್ ಈಗ.
ಹಾ
ಮನೆಗೊಂದು ಹಳೆ ಕುಂಟೆ, ಒಲೆಗೊಂದು ಅಡಿ ಕುಂಟೆ ಮಾತ್ರ ಉಂಟು.
ನಮ್ಮೊಂದು ಹಳೆ ಕುಂಟೆ ಮಾಡ್ಲಿಕ್ಕೆ ಹೊರಟ್ರಿ ನೀವು.
ಆಗಲ್ವಾ?
ಹಾ
ಈ ಕಂಬ ಇದ್ರಲ್ವ ಛತ್ರ ನಿಲ್ಲುವುದು,
ಹಾ ಹಾ.
ಹಾ ಹಾ ಹಾ
ಬೇಕಾದವರು ಅಂತ. ಕ್ಷಣತ್ಯಾಗೆ ಕುತೋ ವಿದ್ಯಾ, ಕಣತ್ಯಾಗೆ ಕುತೋ ಧನಂ ಅಂತ
ಎಂತ ಸಾಹಿತ್ಯ ಬರರೆ, ಬಹಳ ಸಂತೋಷ ಆಯ್ತು, ಬಹಳ ಸಂತೋಷ ಆಯ್ತು.
ಅಲ್ವಾ?
ಒಳ್ಳೆ ಮಾತಾಡ್ರಲ್ಲ, ಹೌದಲ್ಲ?
ಒಳ್ಳೆ ಮಾತಾಡಿದ್ದಾರೆ. ಹಾ, ಸಾಯೋದ್ ನೀವು ಸಾಹಿತಿ.
ಏ ಅದೌದು, ನೀ ಸಾಯ್ತಿಯಲ್ಲ, ಅದಲ್ಲ ನೀ ಸಾಯ್ತಿ ಹೌದಲ್ಲ?
ಹಾ
ಹಾ ಹಾ, ಹೌದು.
ಅದೇ ಹೌದು ಅಂತ ಆದ್ರೆ ಇವ್ರು ಹೇಳಿದ್ರಲ್ಲ, ಅದ್ರ ಅರ್ಥ ಎಂತಂತ ಹೇಳು ನೋಡುವ. ಹೇಳ ಹೇಳಕ್ಕಳ ಹೇಳ.
ಅಲ್ಲಿ ಹೊರ ತಯಾರಾದ್ರೆ ಇವರು ನಮ್ಮನ್ನು ಪರೀಕ್ಷೆ ಮಾಡುವವರೆಗೆ ತೊಂದರೆ ಇಲ್ಲ.
ಹಾ ಹಾ
ನಾನಂತೂ ಯಾರನ್ನು ತಾತ್ಸಾರ ಮಾಡುವುದೂ ಇಲ್ಲ, ತೀರಾ ಹಚ್ಕೊಳ್ಳಿಕ್ಕೆ ಹೋಗುವುದೂ ಇಲ್ಲ.
ಹಾ ಯಾಕೋ?
ಈ ವರ್ಷ ಬಂದವರೆಲ್ಲ ಬರುವ ವರ್ಷ ನಿಲ್ತರು ಹೇಳೋ ವಿಶ್ವಾಸವೂ ನಂಗಿಲ್ಲ.
ಹಾ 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 ಹಾ
ಮತ್ ನನಗೆ ಯಾಕೆ ಅಧಿಕ ಪ್ರಸಂಗ?
ಹಾ
ಬಂದ್ರೆ ನಂಗೆ ಹೆಚ್ಚು ಕೊಡುವುದಿಲ್ಲ, ಹೋದ್ರೆ ಕಡಿಮೆ ಕೊಡುವುದಿಲ್ಲ.
ಹಾ
ನಾ ಮಾತಾಡೋದಕ್ಕೆ ಸಮಸ್ಯೆ ಇಲ್ಲ, ಮತ್ತೆ ನನಗೆ ಯಾಕೆ ತಲೆ ಬಿಸಿ?
ಅದು ಸ- ಆ, ಆ.
ಬರೀ ಸ್ಥಳ ನೋಡುದಲ್ಲ, ಒಳ್ಳೆ ಭಟ್ರು ಕರ್ಕೊಂಡು ಹೋಗಿ ಜಾಗವನ್ನು ತೋರಿಸ್ಬೇಕು.
ಮತ್ತೆ ಹಾ
ಈ ಸ್ಥಳದಲ್ಲಿ ನಾಗರ ಉಪದ್ರ ಉಂಟಾ,
ಹಾ
ಉಂಟಾ?
ಪಾತ ಅಳ್ಳಾಡಿಯ ಚೌಡಿ ಉಪದ್ರ ಉಂಟಾ,
ಹಾ ಹಾ
ನೀರು ಸಿಗ್ತದ ಇಲ್ವಾ?
ಬೇರೆ ಸಮಸ್ಯೆ ಉಂಟಾ, ನೀರು ಸಿಗ್ತದೆ ಇಲ್ವಾ, ಕಲ್ಲೇ ಸಿಗ್ತದ, ಬರೀ ಕಲ್ಲೇ ಸಿಕ್ಕಿದ್ರೆ ಕಲ್ಕೋರೆ ಮಾಡ್ಬೋದಾ ಹೇಗೆ?
ಹಾ ಹಾ ಏ ಮನೆ ಮನೆ ಕಟ್ಟುವುದಿಲ್ಲ, ಅದೊಂದು ಹೌದು ಉಪಾಯ, ಹೌದು ಅದು.
ಗಾಡಿ ಮಣ್ಣು ತುಂಬಿಸ್ಕೊಂಡ್ರೆ ಆಯ್ತು ಮರೆಯ. ಇಲ್ಲಿ ಬಾರಪ್ಪ, ಅದು ಎಂತದ ಕೇಳುದು.
ಹಾ
ಅವ ಹಣ ಇದು ಸಾರ ಅಂದ. ಇದು ಎಲ್ಲಿಗದ? ಅದ ಈ ಪಂಕ್ತಿಗಳ. ಈ ಪಂಕ್ತಿಗೆ ಸಾರು ಆದ್ರೆ ಮತ್ತೊಬ್ಬನು ಕರೆದ, ಇದು ಎಂತ ಕೇಳ್ದ.
ಹಾ ಹಾ
ಅವು ಪಾಯಸ ಅಂದ. ಅದು ಎಲ್ಲಿಗ ಕೇಳ್ದ. ಅದಣ ಆ ಪಂಕ್ತಿ. ಆ ಪಂಕ್ತಿ ಪಾಯಸ ಹೋಗ್ಲ.
ಹಾ
ಅವು ಅಲ್ಲಿಗೆ ತಗೊಂಡು ಹೋಗ್ತಾ, ಇವ್ನು ಯಜಮಾನಿಕೆ ಹೋಗ್ಲಿ ಅಂತ.
ಹಾ ಹಾ
ಅದಕ್ಕೆ ಹೊಡಿ ಯಜಮಾನಿಕೆ ಅಂತ ಹೇಳುದು.
ಅಲ್ಲ ಮಾತು
ನಮಸ್ಕಾರ ಸದಾನಂದ.
ಒಳ್ಳೇದಾಗ್ಲಿ. ನಿತ್ಯಾನಂದ
ಯಾವಾಗಲೂ
ಪಂಚಮೂರ್ತಿ ಯಾವ್ದ?
ಎಲ್ಲುಂಟಾ? ಸೂರ್ಯ ಗಣಪತಿ ಅಂಬಿಕಾ ಶಿವ ವಿಷ್ಣು ಪಂಚಮೂರ್ತಿ
ಅದೆಲ್ಲ ದೇವಸ್ಥಾನದಲ್ಲೇ ಉಂಟು, ಇವರೆಲ್ಲ ಇದ್ದಾರೆ.
ನಾನಿಲ್ಲಿದ್ದೆ.
ಹೆಸರ ಸಂತೋಷ.
ಹೌದೌದು.
ಮತ್ತೇನಲ್ಲ, ನಾವಿಬ್ಬರು ಉತ್ತರ ದಕ್ಷಿಣದಿಂದ ಬಂದವರು.
ಹಾ, ಎಲ್ಲಿಂದ?
ಉತ್ತರ ದಕ್ಷಿಣದಿಂದ
ನನಗನ್ನಿಸುವುದು ನೀವಿಬ್ಬರು ಉತ್ತರದವ್ರು ಕಂಡ ಕಾಣ್ತೀರಪ್ಪ.
ಇವ್ರ ಮಾತು ಕೇಳಿದ್ರೆ ಹಾಗ ಅನಿಸ್ತಾ ಉಂಟು.
ಹಾ ಹಾ,
ಹಾಗಲ್ವಾ? ಆಚೀಚೆ ಇದ್ರು ಬಂದು ಸೇರಿದ್ದು ಪೂರ್ವಕ್ಕಲ್ವಾ?
ಹೌದು.
ಆಗ ಒಂದೇ ರೀತಿ ಕಾಣುವುದು. ನಾವಂತೂ ಬಂದವರಾಯ್ತು.
ಹಾ
ನೀವು ಬಂದವರು ಅನ್ನೋದಕ್ಕಿಂತಲೂ ನೀವಿಬ್ರು ಈ ವರ್ಷ ಬಂದವರು.
ಹಾ, ಅನುಮಾನವೇ ಇಲ್ಲ. ಅಂದ್ರೆ ಇತ್ತೀಚೆಗೆ ಅಧಿಕಾರ ಸಿಕ್ಕಿದ್ದು ಹಾ, ಅದು ಸರಿ.
ಹಾ, ಹಾಗೆ. ಹಾ ಹಾ,
ಆದ್ರೆ ನೀವು ಆಗ ಎಷ್ಟು ವರ್ಷದಿಂದ ಇಲ್ಲೇ ಇದ್ರಿ?
ನಾವ ನನ್ನ ಕತೆ ಬಿಡಿ, ಒಂದ್ ನಾನು ಒಂದು ಈ ಕಂಬ ಎರಡು ಹಾಗೆ.
ಆ? ಅಂದ್ರೆ ಹಾ ಹಾ ಹಾ
ಅದು ಹಳೇ ಕೊರಡದು.
ಹಾ ಹಾ ಅಲ್ಲ ಬೇಕು,
ಹಾ, ಬಿಟ್ರೆ ಇದೇ ಕೋರ್ಡ್ ಈಗ.
ಹಾ
ಮನೆಗೊಂದು ಹಳೆ ಕುಂಟೆ, ಒಲೆಗೊಂದು ಅಡಿ ಕುಂಟೆ ಮಾತ್ರ ಉಂಟು.
ನಮ್ಮೊಂದು ಹಳೆ ಕುಂಟೆ ಮಾಡ್ಲಿಕ್ಕೆ ಹೊರಟ್ರಿ ನೀವು.
ಆಗಲ್ವಾ?
ಹಾ
ಈ ಕಂಬ ಇದ್ರಲ್ವ ಛತ್ರ ನಿಲ್ಲುವುದು,
ಹಾ ಹಾ,
ಹಾ ಹಾ ಹಾ
ಬೇಕಾದವರು ಅಂತ.
ಹಾಗೆ.
ಆ ನಿಟ್ಟಿನಲ್ಲಿ ನಮಗೆ ಸಮಾಧಾನ ಅದೇ.
ಹ್ಮ್, ಏನು?
ನಾವು ಬಂದವರಾದ್ರೂ ನೀವು ನಮ್ಮನ್ನು ಹೊರಗಿನವರು ಹಾಗೆ ಕಾಣಲಿಲ್ವಲ್ಲ?
ಹಾ, ನೀವಂತಲ್ಲ ಸ್ವಾಮಿ, ನಮ್ಮಲ್ಲಿ ಯಾರೇ ಬಂದರೂ ಸಹ ಅವರು ಈ ವರ್ಷ ಬಂದವರು, ಹೊರಗಿನವರು, ಹಾಗೆ ತಾತ್ಸಾರ ಮಾಡೋ ಪ್ರಶ್ನೆ ಇಲ್ಲ.
ಹಾ ಹ್ಮ್ ಹಾ
ಹಾ
ನಾನಂತೂ ಯಾರನ್ನು ತಾತ್ಸಾರ ಮಾಡುವುದೂ ಇಲ್ಲ, ತೀರಾ ಹಚ್ಕೊಳ್ಳಿಕ್ಕೆ ಹೋಗುವುದೂ ಇಲ್ಲ.
ಹಾ ಯಾಕೋ?
ಈ ವರ್ಷ ಬಂದವರೆಲ್ಲ ಬರುವ ವರ್ಷ ನಿಲ್ತರು ಹೇಳೋ ವಿಶ್ವಾಸವೂ ನಂಗಿಲ್ಲ.
ಹಾ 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 ಹಾ
ಮತ್ ನನಗೆ ಯಾಕೆ ಅಧಿಕ ಪ್ರಸಂಗ?
ಹಾ
ಬಂದ್ರೆ ನಂಗೆ ಹೆಚ್ಚು ಕೊಡುವುದಿಲ್ಲ, ಹೋದ್ರೆ ಕಡಿಮೆ ಕೊಡುವುದಿಲ್ಲ.
ಹಾ
ನಾ ಮಾತಾಡೋದಕ್ಕೆ ಸಮಸ್ಯೆ ಇಲ್ಲ, ಮತ್ತೆ ನನಗೆ ಯಾಕೆ ತಲೆ ಬಿಸಿ
ಅಲ್ಲ, ಅದು ಸರಿ. ಹನ್ನೊಂದು ಹೊಂದಿನ ಪುರಾಣಿಕರಿಗೆ ಹನ್ನೊಂದೇ ಹೊಂದು ಅಲ್ವಾ?
ಅಷ್ಟೇ. ಹಾ
ನಾಳೆ ಹೊರಗಡೆ ಸಿಕ್ಕಿದಾಗ ಮಾತಾಡಿಸ್ಲಿಕ್ಕಾರು ಆಗ್ತದೆ
ಅಲ್ವಾ?
ಹೌದೌದು.
ಅವರೊಂದು ಪದ ಕೊಡ್ಲಿಲ್ಲ ಮರ ನಮ್ಗಂತ ಹೇಳುದಿಲ್ವಾ?
ಅಲ್ವಾ?
ಹಾಗಾಗಿ
ಮತ್ತೊಂದು ಅಳುಕ ಉಂಟು ಅವನಿಗೆ.
ಏನು?
ಅಂದ್ರೆ ನಾನು ಬಿಟ್ಟು ಹೋಗುವಾಗ, ಅವನು ಬಿಟ್ಟು ಹೋಗುವಾಗ ನಾನು ಬಿಡುವುದಕ್ಕೆ ಕಾರಣ ಸದಾನಂದ ಅಂತ ಯಜಮಾನರ ಹತ್ರ ಹೇಳೋದ್ರೆ
ಹಾ ಹಾ
ಹ್ಮ್ ಇಲ್ಲಿವರೆಗೆ ಹೋದವರು ಯಾರು ನನ್ನ ಸುದ್ದಿ ಹೇಳಿ ಹೋದವರು ಇಲ್ಲ,
ಅದು ಯಾರಿಗೆ ಬೇಕು? ಹಾ
ಹಾ
ಇನ್ನು ನಿಮ್ಮ ಸುದ್ದಿ ಹೇಳುವ ಲಕ್ಷಣ ಉಂಟು.
ಅಲ್ಲ ಹೌದಾ?
ಬಿಟ್ಟೋಗು ಮಾತು ಯಾಕಪ್ಪ, ಒಟ್ಟಾಗಿರುವ ಯೋಚನೆ ಮಾಡುವ
ಹಾ ಎಲ್ಲ ಎಲ್ಲ ಗಟ್ಟಿಯಾಗಿರು.
ಗಟ್ಟಿಯಾಗುವ ಗಟ್ಟಿಯಾಗುವ ಹೇಳಿದ್ರೆ ಇವತ್ತೆಲ್ಲ ಆಯ್ತಂತ ಹೇಳ್ರಪ್ಪ.
ಅಲ್ವಾ? ನಾವು ಅವಸರದಲ್ಲಿ ಬಂದಿದ್ಯಾಕೆ? ಕಾರಣ ಉಂಟು.
ಏನ?
ನಮ್ಮ ಮಿತ್ರ ಭಾನುಪ್ರತಾಪ ವಿಹಾರಕ್ಕೆ ಅಂತ ಹೋದವನು ಮದುವೆಯಾಗಿ ಬರ್ತಾ ಇದ್ದಾನೆ ಅಂತ ಸುದ್ದಿ ಬಂದಿದೆ.
ಹಾ ಹಾ ಬಹಳ ಸಂತೋಷ.
ಹಾಗಾಗಿ ನೋಡು, ಊರೆಲ್ಲ ಶೃಂಗಾರ ಆಗ್ತಾ ಉಂಟು.
ಅದಕ್ಕೆ ಹೀಗೆ ಅವಸ್ಥೆಯಾ?
ಓ
ಹೌದಾ?
ಹಾ ಹಾ
ಅವರಲ್ಲೆಲ್ಲ ವಿಹರಿಸಿ ಬರ್ತಾರೆ.
ಹಾ
ಆದ್ರೂ ಒಂದು ಉತ್ಸವ ಮೂರ್ತಿ ಊರೆಲ್ಲ ಸುತ್ತಿದ್ರು ಬರುವುದೆಲ್ಲಿಗೆ?
ಹಾ ದೇವಸ್ಥಾನಕ್ಕೆ.
ಹಾ
ಹೌದಾ?
ಹೌದು.
ಹಾಗೆ ಆ ಹೊಸ ಜೋಡಿಯು ಬರುವುದು ಅರಮನೆಗೆ.
ಹಾ
ಹಾ
ಇಲ್ಲಿ ಅವರಿಗೆ ಭವ್ಯವಾದ ಸ್ವಾಗತಕ್ಕೆ ಸಿದ್ಧತೆ ಆಗ್ಬೇಕು.
ಹಾ
ಹಾಗೆ
ಹಾಗಂತ ಸುಮ್ಮನೆ ಹೋಗಿ ನಾಲ್ಕು ಮಂಗಳಾರತಿ ಎತ್ತಿ ಮುಗಿಸುವುದಲ್ಲ, ಕ್ರಮ ಅಂತುಂಟು.
ಹಾ
ಈಗ ಮನೆ ಕಟ್ಟುವುದಾದ್ರೆ ಹೇಗಪ್ಪ?
ಹೇಗೆ?
ಮೊದಲು ಸ್ಥಳ ನೋಡಿ.
ಹಾ ಬರೀ ಸ್ಥಳ ನೋಡುದಲ್ಲ, ಒಳ್ಳೆ ಭಟ್ರು ಕರ್ಕೊಂಡು ಹೋಗಿ ಜಾಗವನ್ನು ತೋರಿಸ್ಬೇಕು.
ಮತ್ತೆ ಹಾ
ಈ ಸ್ಥಳದಲ್ಲಿ ನಾಗರ ಉಪದ್ರ ಉಂಟಾ,
ಹಾ
ಉಂಟಾ?
ಪಾತ ಅಳ್ಳಾಡಿಯ ಚೌಡಿ ಉಪದ್ರ ಉಂಟಾ,
ಹಾ ಹಾ
ನೀರು ಸಿಗ್ತದ ಇಲ್ವಾ?
ಬೇರೆ ಸಮಸ್ಯೆ ಉಂಟಾ, ನೀರು ಸಿಗ್ತದೆ ಇಲ್ವಾ,
ಹಾ
ಹಾ ಹಾ
ಕಲ್ಲೇ ಸಿಗ್ತದ, ಬರೀ ಕಲ್ಲೇ ಸಿಕ್ಕಿದ್ರೆ ಕಲ್ಕೋರೆ ಮಾಡ್ಬೋದಾ ಹೇಗೆ?
ಏ
ಏ ಮನೆ ಮನೆ ಕಟ್ಟುವುದಿಲ್ಲ.
ಗಾಡಿ ಮಣ್ಣು ತುಂಬಿಸ್ಕೊಂಡ್ರೆ ಆಯ್ತು ಮರೆಯ.
ಹಾಗೆ ಹಾಗೆ ಅಂದ್ರೆ ಸ್ಥಳ ಆಗಿ ಬರ್ತದ ಇಲ್ಲ ಅಂತ ನೋಡಿ
ಅದೊಂದು ಹೌದು ಉಪಾಯ, ಹೌದು ಅದು.
ಹಾ
ಶುದ್ಧಿ ಕಾರ್ಯ ಮಾಡಿ ಆಯಾ ನೋಡಿ ಪಾಯ ಹಾಕು.
ಕ್ರಮ.
ಅರಮನೆ ಸಿದ್ಧ ಉಂಟು.
ಹಾ ಹೇಗೆ?
ಹಾಗಾದ್ರೆ ಅಲಂಕಾರ ಹೇಗೆ? ನಾಲ್ಕು ಹೂವಿನ ಮಾಲೆ ಹಾಕುದಲ್ಲ, ಮೊದಲು ಸರಿಯಾಗಿ ಗುಡಿಸಿ ಒರೆಸಿ ಸ್ವಚ್ಛ ಆಗ್ಬೇಕು, ಸ್ವಚ್ಛ ಆಗ್ಬೇಕು.
ಹಾ ಒಂದು ಚೊಕ್ಕ ಆಗ್ಬೇಕು ಅಂತ. ಚೊಕ್ಕ ಮಾಡುವ ವಿಷಯದಲ್ಲಿ ಉಂಟಲ್ಲ ನೋಡಿ ಸ್ವಾಮಿ, ನಾ ಹೇಳ್ಬೇಕು,
ಹಾ
ನಿನ್ನಲ್ಲಿ ಕೇಳಿದ್ರ ಈ ಚೊಕ್ಕ ಮಾಡುವ ವಿಷಯ ಬಂದಾಗ ನಿನ್ನಲ್ಲಿ ಕೇಳಿದ್ರ ನೀನ್ ಮಾತಾಡುವುದಾ? ಈ ಅರಮನೆಯ ಪಾರುಪತ್ಯಗಾರ ನಾನು, ನಾನಿರುವಾಗ ನೀ ಎಷ್ಟು ಮಾತಾಡುವುದಾ? ನಾನು ಮಾತಾಡಿದ್ದು ಕಡಿಮೆ ಆದ್ರೆ ನೀನ್ ಮಾತಾಡ್ಬೇಕು, ನೆನ್ಪಿಟ್ಕೋ. ಮಂಗ ಎಲ್ಲೋ.
ನಮ್ಮ ಹಣೆ ಬರ ಈ ವರ್ಷ ಇಲ್ಲಿಗೆ ಬಂತ.
ಹಾ
ಒಂದು ನೀವು ಮಾತಾಡೋದು ಕಡಿಮೆ ಆದ್ರೂ ನಾ ಮಾತಾಡುದು, ನೀವು ಬಿಟ್ಟು ಕೊಟ್ರೆ ನಾ ಮಾಡುವುದು.
ಹೌದು. ಹಾ
ನನಗದ್ರ ಬಗ್ಗೆ ಬೇಸರವೇ ಇಲ್ಲ.
ಯಾಕೆ?
ನಾನು ಮೊದ್ಲಿಂದಲೂ ಇನ್ನೊಬ್ರು ಬಿಟ್ಟು ಕೊಟ್ಟದ್ದನ್ನೇ ಮಾಡ್ತಾ ಮಾಡ್ತಾ ಈ ಎತ್ತರಕ್ಕೆ ಬೆಳೆದವ ನಾನು. ಹಾಗಾಗಿ ನನಗೆ ಆ ಸಮಸ್ಯೆ ಬರುವುದೇ ಇಲ್ಲ. ಬಿಟ್ಟುಕೊಟ್ರು ಮಾಡ್ತೆ, ಈಗ ಬಿಟ್ಟು ಕೊಡದಿದ್ರು ಮಾಡ್ತೆ.
ಹಾ ಹೌದಾ?
ಹಾಗೆ ಹಾ
ಆ ಮಟ್ಟಿಗೆ ಒಂದು ಸಮಾಧಾನ. ಯಾರು ಯಾವ್ದನ್ನು ಬಿಟ್ಟರು ಮಾಡ್ಲಿಕ್ಕೆ ಒಬ್ರು ಗಟ್ಟಿ ಜನ ಇದ್ದಾರೆ ಅಂತ ಆಯ್ತಾ ಇಲ್ವಾ?
ಇನ್ನೊಬ್ಬರು ತಯಾರು ಮಾಡ್ತಾ ಇದ್ದೆ ನಾನೀಗ.
ಓಯ್, ನಿಮ್ಗೆ ವಿಷಯ ಗೊತ್ತಿಲ್ಲ, ಇವ ನಮ್ಮ ಮನೇಲಿ ಬಾಡಿಗೆಗಿರುವುದು.
ಓಯ್ ಹಾ
ಹೇಳ್ ಹೇಳ್ಬೇಡಿ ಮಾರ್ರೆ.
ನಾನು ಹೇಳ್ತೇನೆ ಸುಮ್ಮನೆ ಸಾಯ ನೀನು.
ಹಾ
ಮೊದ್ಲೇ ಅದೆಷ್ಟೋ ಜನ ಬಾಡಿಗೆಗಿದ್ರು.
ಹಾ
ಅಯ್ಯಯ್ಯೋ, ಅವರು ಒಂದು ಹೊಲಸು ಮಾಡಿದ್ದು ಅಂದ್ರೆ ಸ್ವಲ್ಪ ಏನಲ್ಲ.
ಹಾ
ಮನೆ ಒಳಗೆ
ಮನೆ ಒಳಗೆ ಹೊರಗೆ ಎಲ್ಲ ಕಡೆಗೆ ಹೌದು.
ಹಾ ಹಾ
ಯಾವತ್ತು ಇವ ಬಂದ, ಇವ ಒಂದು ಚೊಕ್ಕ ಮಾಡ್ದ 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 ಮಾಡ್ದ.
ಹೌದಣ್ಣ?
ವಿಷಯ ಹೌದು.
ಹಾ,
ನಾನು ಬಾಡಿಗೆ ಮನೆಯಲ್ಲಿ ಇದ್ರೂ ಸಹ ನಾನು ಬಾಡಿಗೆ ಮನೆ ಅಂತ ತಿಳ್ಕೊಳ್ಳೇ ಇಲ್ಲ, ನಾನು ಸ್ವಂತ ಮನೆ ಅಂತ ತಿಳ್ಕೊಂಡಿದ್ದೆ.
ಹಾ
ಅದು ಅದು ಬೇಕದು.
ಬಹಳ ಒಳ್ಳೇದು ಒಳ್ಳೇದು.
ಅಲ್ಲ, ಇನ್ನು ಸ್ವಂತ ಆದಾಗೆ ಅದು ಹೆಸರಿಗೊಂದು ಆಸೆ ಅಷ್ಟೇ.
ಅಂದ್ರೆ
ಏ ಹೆಸರ
ನಾಮಫಲಕ ನಾಮ
ನಾಮಫಲಕ ನನ್ನ ಮನೆ ಮಾತ್ರ ಸ್ವಚ್ಛ ಮಾಡುದಲ್ಲ,
ಹಾ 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 ಹಾ.
ಮತ್ತೆ
ಕೇಳಿ ಅವ್ರ ಹತ್ರ.
ನಮ್ಮನೆ ಚೊಕ್ಕ ಮಾಡುವುದು ಯಾರು?
ಯಾರು?
ನಮ್ಮನೆ ಚೊಕ್ಕ ಮಾಡುದು ಇವನೇ.
ನಾನೀಗ ಅವ್ರ ಮನೆ ಚೊಕ್ಕ ಮಾಡ್ಲಿಕ್ಕೆ ಶುರು ಮಾಡಿದ್ದೆ. ಈಗ ಪೂರ್ಣ ಚೊಕ್ಕ ಮಾಡದೆ ಹೋಗು ಮಗನೂ ಅಲ್ಲ,
ಹಾ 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 ಹಾ.
ಹಿಡಿದ ಕೆಲಸ ಪೂರ್ತಿ ಮಾಡ್ಬೇಕು.
ಮಾಡ್ತೆ
ಹಾ
ಅಲ್ಲ, ನಾನಿರ್ಬೇಕು ಅಂತ ಇಲ್ಲ.
ಅಲ್ಲ, ಕೊನೆಗೆ ಅವ್ರು ಇರುವುದೂ ಇಲ್ಲ.
ಎಂತದ
ಚೊಕ್ಕ ಅಂತ ಇರ್ತಾರೆ ಅವರು.
ಏನು?
ಚೊಕ್ಕ ಆಗುವಾಗ
ಹಾ ಹಾ, ಆಗುವಾಗ ನಾನು ಹೊರಗಡೆ ಇರ್ತೆ ಅಂತ. ಹಾ ಹಾ, ಅಷ್ಟೇ ಅಲ್ಲ ಸ್ವಾಮಿ, ಈಗ ಅವ ಇದ್ದು ಕೋಣೆಗೆ ಹೋಗ ನೋಡಿ, ಹೀಗೆ ನಿಂತ್ಕೊಂಡ್ರೆ ಸಾಕು, ನಿಮ್ಮ ಆಯ ಆಕಾರ ಎಲ್ಲ ಕೆಳಗಡೆ ಕಾಣ್ತದೆ ಸ್ವಾಮಿ, ಕೆಳಗಡೆ ಕಾಣ್ತದೆ.
ಹಾ, ಹೋಗಿ ನೋಡಿದ್ರೆ ಆ ಮಟ್ಟಿಗೆ ಅವನನ್ನಲ್ಲ ನಿನ್ನೂ ಹೊಗಳಬೇಕು.
ಯಾಕೆ
ಬಾಡಿಗೆ ಕೊಡುವುದಿದ್ರು ಕೋಣೆಗೆಲ್ಲ ಕನ್ನಡಿ ಹಾಸ್ಕೊಟ್ಟಿದ್ಯಲ್ಲ,
ಯಾರ ಅವರ ಜನಕ್ಕೆ ನೋಡಿ ಹಾಸಿದ್ದಲ್ಲ,
ಒಳ್ಳೆ ವ್ಯವಸ್ಥೆ.
ಮತ್ತೆ
ಮುಖ ನೋಡ್ಲಿಕ್ಕೆ ನೋಡಿ ಉಂಟು ಕೆಲವರು ಮನೆಯಲ್ಲಿ.
ಅಂದ್ರೆ ಕಾಣ್ತದೆ ಅಂತ ಹೇಳಿದ ಮತ್ತೆ.
ಇದೆಲ್ಲ ಬೇಡ.
ಈಗಲ್ಲ, ನೀವು ಮಳೆಗಾಲದಲ್ಲಿ ಬರ್ಬೇಕು.
ಹಾ
ಮಳೆಗಾಲದಲ್ಲಿ ಬಂದು ನಮ್ಮನೆ ಒಳಗೆ ಕಾಲಿಟ್ಟರೆ ಸಾಕು, ನೀರು ತುಂಬಿಕೊಂಡ ಇಡೀ ದೇಹ ಕಾಣ್ತದೆ. ನಿಮ್ಮ ಕರ್ಮ ನಿಮ್ದು ಶೋರೂಮ್ ಮನೆ ನೀವು.
ಸಾಯ ಸಾಯ ಸುಮ್ಮನೆ ಓಯ್, ಅವನು ಚೊಕ್ಕ ಮಾಡ್ಲಿಕ್ಕೆ ಗೊತ್ತುಂಟು, ಅವನೇ ಅವನೇ ಮಾಡ್ಲಿ, ಓಯ್ ಅವನೇ ಮಾಡ್ಲಿ.
ಹಾ, ಹೌದಾ? ಹೌದೇನಾ?
ಪ್ರಾಮಾಣಿಕವಾಗಿ ಹೇಳ್ತೇನೆ, ನನಗೆ ಚೊಕ್ಕ ಮಾಡ್ಲಿಕ್ಕೆ ಬರ್ತದೆ.
ಹಾ, ಅವನೇ ಚೊಕ್ಕ ಮಾಡ್ಲಿ.
ಆಗ್ಲಿ, ಸಂತೋಷ, ಸಮಾಧಾನ.
ಹಾ,
ನಿನಗೆಂತ ಬರ್ತದ?
ಅಲ್ಲ, ಸತ್ಯ ಹೇಳ್ಬೇಕ, ನಾನು ಚೊಕ್ಕ ಮಾಡೋ ವಿಷಯದಲ್ಲಿ ಸ್ವಲ್ಪ ಹಿಂದೆ.
ಹಾ, ಹೇಸಿಗೆ ಮಾಡುದ್ರ ಮುಂದೆ.
ಹಾಗಲ್ಲ, ನಾನು ಚೊಕ್ಕ ಮಾಡಬೇಕಾದ ಅಗತ್ಯ ಇಲ್ಲ.
ಹಾ, ಮತ್ ನೀ ಎಂತ ಮಾಡುದು?
ನಮ್ಮಲ್ಲಿ ಆಳು ಕಾಳು ಇಲ್ವಾ? ಅವರಿದ್ದಾರೆ, ಅವ್ರು ಮಾಡುವುದಿಲ್ವಾ?
ನೀವು ಮಾಡುವುದೇನು?
ನಂದು ಹೀಗೆ ಒಂದು ಯಜಮಾನ್ತನಕ್ಕೆ, ಏ ಆ ಕೆಲಸ ಏನಪ್ಪ ನೀ ಮಾಡ್ತೀಯಾ?
ಹಾ
ಮಾಡ. ನೀ ಕೆಲಸ ಈ ಕೆಲಸ ಮಾಡ್ತೀಯನಾ? ಮಾಡ್ತೀನಿ. ಉಪೇಂದ್ರ ಮಾಡ್ತೀಯಾ? ಮಾಡ. ಸಾಕು, ಅಷ್ಟು ಹೇಳಿದ್ರೆ ಸಾಕು.
ಅದು ಇವರಂತಲ್ಲ, ಕೆಲವು ಜನ ಇದ್ದಾರೆ ಹೊಡಿ ಯಜಮಾನಿಕೆ ಅಂತ, ಅವರು ಕೆಲಸ ಮಾಡುವುದಿಲ್ಲ.
ಹಾ ಹಾ ಹಾ
ಹಾಗಂತ ಮಾಡುವವರು ಮಾಡ್ತಾ ಇದ್ರು ಸಹ ಇವರು ಒಂದು ಯಜಮಾನಕ್ಕೆ.
ಹಾ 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 ಹೇಗೆ?
ಸಣ್ಣ ಉದಾಹರಣೆ ಹೇಳಿದ್ರೆ, ಈ ಪಂಕ್ತಿಯಲ್ಲಿ ಎಲ್ಲ ಕೂತಿರ್ತಾರೆ ಊಟಕ್ಕೆ ಅಂತೇಳಿ, ಅವರಿಗೆ ಬಡಿಸ್ಲಿಕ್ಕೆ ಸಾರು ಸಾಂಬಾರು ಇತ್ಯಾದಿ ಭಕ್ಷ್ಯಗಳನ್ನೆಲ್ಲ ಹಿಡ್ಕೊಂಡಿರ್ತಾರೆ.
ಸರಿ. ಹಾ ಹಾ
ಹಿಡ್ಕೊಂಡು ತಯಾರಿಯಲ್ಲಿರುವಾಗ ಒಬ್ಬ ಹೋಗುವುದು, ಒಬ್ಬ ಹುಡುಗನ ಕರೆಯುವುದು, ಇಲ್ಲಿ ಬಾರಪ್ಪ ಅದು ಎಂತದ ಕೇಳುವುದು.
ಹಾ ಹಾ
ಅವ ಹಣ ಇದು ಸಾರ ಅಂದ. ಇದು ಎಲ್ಲಿಗದ? ಅದ ಈ ಪಂಕ್ತಿಗಳ.
ಹಾ
ಹಾ, ಈ ಪಂಕ್ತಿಗೆ ಸಾರು ಆಗ್ಲೇ. ಮತ್ತೊಬ್ಬನು ಕರೆದ, ಇದು ಎಂತ ಕೇಳ್ದ.
ಹಾ ಹಾ
ಅವು ಪಾಯಸ ಅಂದ. ಅದು ಎಲ್ಲಿಗ ಕೇಳ್ದ.
ಹಾ
ಅದಣ ಆ ಪಂಕ್ತಿ. ಆ ಪಂಕ್ತಿ ಪಾಯಸ ಹೋಗ್ಲೇ.
ಹಾ
ಅವ ಅಲ್ಲಿಗೆ ತಗೊಂಡು ಹೋಗ್ತಾ, ಇವನು ಯಜಮಾನಿಕೆ ಹೋಗ್ಲಿ ಅಂತ, ಅದಕ್ಕೆ ಹೊಡಿ ಯಜಮಾನಿಕೆ ಅಂತ ಹೇಳುದು.
ಹಾ ಹಾ ಅಲ್ಲ, ಮಾತೇ ಉಂಟ, ಮಾಡುವವರಿದ್ರು ನೋಡ್ ನನ್ನ ಸೇವೆ ಅಂತ ಅಲ್ವಾ?
ಹಾ, ಅದೇ ಅದೇ.
ಒಳ್ಳೇದು.
ಹಾ ಹಾ,
ಅಂತೂ ಇಬ್ಬರು ಹೇಗೆ ಅಂತ ಗೊತ್ತಾಯ್ತು.
ಹಾ,
ಹೌದೌದು, ಅವಂಗ ಚೊಕ್ಕ, ಹಾ ಅವ ಚೊಕ್ಕ ಮಾಡ್ತಾನೆ.
ನೀನು ದಾಡಿಯ, ನೀನು ಕೆಲಸ ಮಾಡಿ ಸಂಬಳ ತಕೊಂಡಿದ್ದಿ, ನೀ ಮಾತಾಡಿ ಸಂಬಳ ತಕೊಂಡಿದ್ದಿ,
ಹ್ಮ್, ಹಾ,
ಅಲ್ಲ, ನಾವು ಹೀಗೆ ಎರಡು ಸೋಸ್ ಬಂದ್ರೆ ಸಾಕಷ್ಟೇ.
ಗೊತ್ತಾಗ್ತದೆ ಹೇಗೆ ಅಂತ. ಆದ್ರೂ ಒಂದುಂಟು, ಈ ಬರುವುದಿಲ್ಲ ಬರ್ತದೆ ಅಂತ ಹೇಳುವ ವಿಷಯದಲ್ಲಿ ಕಲಿಯುವುದು ಅನ್ನುವುದು ಯಾವತ್ತೂ ಮುಗಿಯುವುದಿಲ್ಲ.
ಹ್ಮ್ ಹ್ಮ್,
ಯಾಕೆ? ಹುಟ್ಟಿದವ ಸಾಯುವಲ್ಲಿವರೆಗೂ ಕಲಿಯುವುದು ಇದ್ದೇ ಇರ್ತದೆ.
ಹೌದು.
ದೊಡ್ಡವ್ರ ಮಾತೇ ಉಂಟು, ಕ್ಷಣತ್ಯಾಗೆ ಕುತೋ ವಿದ್ಯಾ, ಕಣತ್ಯಾಗೆ ಕುತೋ ಧನಂ ಅಂತ
ಹಾ, ಎಂತ ಸಾಹಿತ್ಯ ಬರರೆ, ಬಹಳ ಸಂತೋಷ ಆಯ್ತು, ಬಹಳ ಸಂತೋಷ ಆಯ್ತು.
ಅಲ್ವಾ? ಹಾ,
ಒಳ್ಳೆ ಮಾತಾಡ್ರಲ್ಲ, ಹೌದಲ್ಲ?
ಒಳ್ಳೆ ಮಾತಾಡಿದ್ದಾರೆ. ಹಾ, ಸಾಯೋದು ನೀವು
ಏ ಅದೌದು, ನೀ ಸಾಹಿತ್ಯ ಅಲ್ಲ?
ಅದಲ್ಲ, ನೀ ಸಾಯ್ತಿ.
ಸಾಹಿತಿ.
ಹಾ.
ಹೌದಲ್ಲ?
ಹಾ.
ಅದೇ ಹೌದು ಅಂತ ಆದ್ರೆ ಇವ್ರು ಹೇಳಿದ್ರಲ್ಲ, ಅದ್ರ ಅರ್ಥ ಎಂತಂತ ಹೇಳು ನೋಡುವ.
ಹಾ. ಹೌದು.
ಹೇಳ ಹೇಳಕ್ಕಳ ಹೇಳ.
ಹ್ಮ್ ಅಲ್ಲಿ ಹೊರ ತಯಾರಾದ್ರೆ ಇವರು ನಮ್ಮ ಪರೀಕ್ಷೆ ಮಾಡುವವರೆಗೆ ತೊಂದರೆ ಇಲ್ಲ.
ಪರೀಕ್ಷೆ. ಹಾ.
ಈಗ ಅವರ ಹೇಳೋದಕ್ಕೆ ನನಗೆ ಅರ್ಥ ಗೊತ್ತಿಲ್ಲ ಅಂತಲ್ಲ, ಅವ್ರು ಹೇಳೋದಕ್ಕೆ ನಾನು ಅರ್ಥ ಹೇಳಿದ್ರೆ ಅದಕ್ಕೆ ಅರ್ಥವೇ ಇಲ್ಲ.
ಹಾ. ಹಾ?
ಅಂತದ.
ಅಂದ್ರೆ
ಓ, ಬಹುಶಃ ಅವರು ಅರ್ಥ ಇರುವಂತ ಮಾತು ಒಂದು ಆಡುವುದಿಲ್ಲ ಅವರು.
ಏ
ಹಾಗಲ್ಲ, ಅವ್ರು ಹೇಳಿದ್ ನಾನು ಅರ್ಥ ಹೇಳಿದ್ರೆ ಏನಾಗ್ತದೆ ಕೇಳಿ.
ಹಾ ಹಾ.
ಅವ್ರಿಗೊಂದು ಸಮಸ್ಯೆ, ಪಾಪ ನಾನು ಈ ವರ್ಷ ಬಂದವ ಏನೋ ನಾಲ್ಕು ಮಾತಾಡ್ಬೇಕು ಕಾಣಿಸ್ಕೊಳ್ಬೇಕು ಅಂತಿದ್ದೆ, ಈ ಪಾಪಿ ಮಗ ಮಧ್ಯ ಮಧ್ಯೆ ಮಾತಾಡಿ ನನ್ನ ಮಾತು ಅವ ಆಡಿ ಸಾಯ್ತಾ ನಮ್ಗೆ ಉಪದ್ರ ಕೊಡ್ತಾ ಅಂತೇಳಿ ಅವ್ರು ಹೇಳುದಿಲ್ಲ ಕೊನೆಗೆ.
ಹಾ ಹಾ. ನಾ ಹಾಗೆಲ್ಲ ಹೇಳ್ತೇನ?
ನೀವು ಹೇಳ್ತೀರಿ ಅಂತಲ್ಲ, ನನ್ನ ಮನಸ್ಸು ಹಾಗೆ ಅಂತ.
ಹಾಗೆ ಹಾಗೆ.
ಹಾಗಾಗಿ ಅರ್ಥ ನಮ್ದು ಆಗ್ಬಾರ್ದು, ನಿಮ್ಮ ಅರ್ಥ ನೀವೇ ಅರ್ಥ ಹೇಳ್ಬೇಕು.
ಪದ್ಯ ಇವ್ರದ್ದು. ಹಾ ಹಾ
ನಾನೇ ಹೇಳ್ತೇನೆ, ಗೊತ್ತಾಯ್ತು.
ನಾನು ಹೇಳ ಅರ್ಥವೇ ಇಲ್ಲ, ಗೊತ್ತಾಯ್ತಲ್ಲ?
ಅಂದ್ರೆ ಮತ್ತೆ ಅಲ್ಲ, ಗೊತ್ತಾಯ್ತು, ಅರ್ಥ ಆಯ್ತು.
ನಾ ಹೇಳೋ ಅರ್ಥ ಇಲ್ಲ.
ಮತ್ತೇನಲ್ಲ, ಕಲಿಯಲಿಕ್ಕೆ ಹೊರಟವ ವಿಶ್ರಾಂತಿ ಪಡೀತೇನೆ ಅಂತ ಮಲಗಿದ್ರೆ ಮಲಗುವುದೇ ಆಗ್ತದೆ ಬಿಟ್ಟರೆ ಕಲೀಲಿಕ್ಕೆ ಆಗುವುದಿಲ್ಲ.
ಹಾ. ಹಾ. ಆಗುದಿಲ್ಲ.
ಅದು ಕಲಿಯುವುದ್ರಲ್ಲಿ ತತ್ಪರ ಆಗಿರ್ಬೇಕು.
ಹೌದು.
ಸಂಪಾದನೆಗೆ ಹೊರಟವ ಹೋದ್ರೆ ಎರಡು ಬಿಡಿಗಾಸು ಹೋಗ್ಲಿ
ಹಾ
ಹಾ.
ಹಾ ಹಾ.
ಅಂತ ಬಿಡ್ತಾ ಹೋದ್ರೆ ಸಂಪೂರ್ಣ ಕಳೆಯುವುದೇ ಆಗ್ತದೆ ಬಿಟ್ಟರೆ ಸಂಪಾದನೆ ಆಗುವುದಿಲ್ಲ.
ಆಗುದಿಲ್ಲ.
ಸಂಪಾದನೆ ಮಾಡುವ ಹಾಗೆ ಕುಳಿತಿರುವಾಗ ಹೋದ್ನೆ.
ಹಾ, ಎಷ್ಟೊತ್ತು ಯಾವ ತಲೆಗೆ ಹೋಗಿಲ್ಲ ಅವರಿಗೆ.
ಹ್ಮ್.
ಸಂಪಾದನೆ.
ಹಾಗಾಗಿ ಹೇಳಲಿಕ್ಕೆ ಹೊರಟದ್ದು.
ಹಾ.
ಈಗ ನಿನಗೆ ಬರ್ತದೆ ಅಂತ ಆಯ್ತು, ನಿನಗೆ ಬರುವುದಿಲ್ಲ ಅಂತ ಆಯ್ತು.
ಹೌದು. ಹಾ.
ಯಾವತ್ತು ಬಂದವದೇ ಮಾಡುವುದು ಅಂತಿಲ್ಲ
ಅಲ್ಲ, ಬಂದವರೇ ಮಾಡ್ತಿರ್ಬಾರ್ದು ಅದು.
ಅಲ್ವಾ?
ಹಾ. ಹಾ.
ಬಂದವ ತನಗೆ ಗೊತ್ತಿದ್ದನ್ನು ಬರ್ದಿದ್ದವ್ರಿಗೆ ಕಲ್ಸ್ಕೊಡ್ಬೇಕು,
ನನಗೆ ಪ್ರಾಮಾಣಿಕವಾಗಿ ಅಭ್ಯಾಸ ಉಂಟು, ಗೊತ್ತಿದ್ದು ಹೇಳ್ಕೊಡ್ತೇನೆ ನಾನು.
ಹೌದಾ? ಹಾಗಾಗಿ ನೀನು ಇವತ್ತು ಮಾಡುವುದಲ್ಲ, ನೀ ಕಲ್ ಗೊತ್ತಿದ್ದವ ಕಲಿಸ್ಬೇಕು, ಬರ್ದಿದ್ದವ ಕಲಿಬೇಕು, ಗೊತ್ತಾಯ್ತಾ?
ಹಾ. ಹಾ. ಹಾ, ಮಾಡುದು ಯಾರ? ಹಾ. ಹಾ.
ನೀ ಇವತ್ತು ಸರಿ ಮಾಡಿ ಕಲ್ಸ್ಕೊಡು, ಬರ್ದಿದ್ದವ ನೀ ಕಲ್ತು ಮಾಡು ತಮ್ಮ.
ಹಾ.
ಆ ಹ್ಮ್ ಆ ನೀನು ಹೊಸಬ, ಹೇಳ್ತೇನೆ, ಒಂದು ಮೂಲೆಯಲ್ಲೂ ಜೇಡ್ರ ಬಲೆ ಕಾಣ್ಲಿಕ್ಕಿಲ್ಲ.
ಬೇಡ್ರವಲ್ಲ.
ಜೇಡರ ಬಲೆ.
ತಲೆ.
ಆ
ಓಯ್, ಈಗ ನೀವೇ ಮಾಡುವುದು, ನೀವು ಮಾಡಿಸುವುದು, ನೀವು ಮಾಡುವುದು.
ನಾ ಮಾಡಿಸುವುದು ನೀವು ಮಾಡುವುದು, ನಮಗೆ ಈ ವರ್ಷ ಇವರು ಹೇಳುವುದು.
ಕಾಲ ಕಾಲ.
ಕಾಲ ಕಾಲ ಅಲ್ಲ, ಮಧ್ಯ ಬಾಯಾಕಿ ಏನು ಅವನಿ ಅವನಿ ಮಾಡ್ಲಿಕ್ಕೆ ಬರುದಿಲ್ಲ, ಹಂಗ ಬರುದಿಲ್ಲ, ಹಾಗೆ ಹೀಗೆ ಮಾತಾಡ್ರಲ್ಲ. ಈಗ ಈಗ ಅನುಭವಿಸಿ, ಈಗ ಇಡೀ ಅರಮನೆ ಒರೆಸಿ ಗುಡಿಸ್ಬೇಕು. ಮೋಯೆ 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 ಮೋಯೆ.